Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಡೈಲಿ ವ್ಲಾಗ್ನೇ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ನಮ್ಮ ಮನೆಗೆ ಮಂಜು ಪಾಪು ಬಂದಿದೆ. ನಾನು ತುಂಬ ದಿವಸದಿಂದ ಹೇಳ್ತಾ ಇದ್ದೆ, ಅವಳಿನ್ನ ರೆಗ್ಯುಲರ್ ಕೆಲಸ ಸ್ಟಾರ್ಟ್ ಮಾಡಿರ್ಲಿಲ್ವಲ್ಲ, ಅದಕ್ಕೆ ಕರ್ಕೊಂಬಾರೆ ಒಂದಿನ ಪಾಪುನ ನೋಡ್ತೀನಿ ಅಂತ ಹೇಳಿದ್ದೆ. ಅವಾಗ ತುಂಬ ಪುಟ್ಟ ಮಗು ಇದ್ದಾಗ ಕರ್ಕೊಂಬಂದಿದ್ರಲ್ಲ, ಅವಾಗ ಹೋಗಿ ನೋಡ್ಕೊಬಂದಿದ್ದು ನಮ್ಮ ಮಮ್ಮಿ ಎಲ್ಲರೂ ಅಷ್ಟೇ. ಬಿಟ್ಟರೆ ಅದುವರೆಗೂ ಅದಾದಮೇಲೆ ಬಂದೇ ಇರಲಿಲ್ಲ. ಅದಕ್ಕೆ ನಾನು ಒಂದ್ಸರಿ ಕರ್ಕೊಂಡು ಬಾ ಅಂತ ಹೇಳಿಬಿಟ್ಟು ಇವತ್ತು ನಮ್ಮ ಮನೆಗೆ ಬಂದಿದೆ ಪಾಪು. ನಿಮಗೆ ತೋರಿಸ್ತೀನಿ. ಆ್ಯಂಡ್ ನಮ್ಮ ತಶು ಹೆಂಗೆ ಜೊತೆ ಹೆಂಗೆ ಇದು ಮಾಡ್ತಾಳೆ ನೀವು ನೋಡಿ ಆಯಿತಾ ವಿಡಿಯೋದಲ್ಲಿ. ಸೊ ಬನ್ನಿ, ಹಾಗಾದರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನಿಮಗೆ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಅಂದರೆ ಸ್ವಲ್ಪ ನಿಮಗೆ ಡಿಸ್ಟರ್ಬೆನ್ಸ್ ಇರ್ಬೋದು, because ನಾನು ಹೊರಗಡೆ ಎಲ್ಲೋ ಬಂದಿದ್ದೀನಿ, ಅಲ್ಲೇ ನಾನು ಕೆಲಸನ ಮಾಡ್ಕೋತಾ ಇದ್ದೀನಿ. ನಾನು ಅಲ್ಲೇ ನಿಮಗೆ ಈ ರೀತಿ ವಾಯ್ಸ್ ರೆಕಾರ್ಡ್ ಮಾಡಿಬಿಟ್ಟು ನಾನು ವ್ಲಾಗ್ ಅಪ್ಲೋಡ್ ಮಾಡಲೇಬೇಕು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಅಷ್ಟು ಕರೆಕ್ಟಾಗಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತಲೇ ಹೇಳ್ಬೋದು ನನಗೆ. Because ಒಂದು ಸ್ವಲ್ಪ bridal orders, back to back bridal orders ಇದೆ. ಮತ್ತು ಈ ವೀಕಲ್ಲಿ ತುಂಬ ಫಂಕ್ಷನ್ಗಳಿದೆ. ನೀವು ಅಬ್ಸರ್ವ್ ಮಾಡಿದರೆ ಸಿಕ್ಕಾಪಟ್ಟೆ ಫಂಕ್ಷನ್ಗಳಿದೆ ಈ ವೀಕಲ್ಲಿ. ಎಷ್ಟೊಂದು ಮದುವೆಗಳು ಮತ್ತು ಗೃಹ ಪ್ರವೇಶಗಳು, ಎಷ್ಟೊಂದು ಫಂಕ್ಷನ್ಗಳು ಈ ವೀಕಲ್ಲೇ ಬಂದುಬಿಟ್ಟಿದೆ. ಹಾಗಾಗಿ ನನಗೂ back to back bridal orders ಇರೋದ್ರಿಂದ ನನಗೆ ವ್ಲಾಗ್ನ ಕರೆಕ್ಟಾಗಿ ಮಾಡೋದಕ್ಕೆ ಆಗ್ತಿಲ್ಲ. ಅದೇ ಅಷ್ಟೇ ಯಾಕೆ ನಮ್ಮ ಪಾಪು ಜೊತೆ ನಂಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ, ಅಷ್ಟೊಂದು ಬ್ಯಾಕ್ ಟು ಬ್ಯಾಕ್ ನನಗೆ ಕೆಲಸಗಳು ಇದೆ. ಈ ಕಡೆ ಸಲೂನಿಂದು ನೋಡಬೇಕು, ಮತ್ತು ಈ ಕಡೆ ಮನೆಯೂ ನೋಡಬೇಕು, ಮತ್ತು ನಮ್ಮ ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ ಅಲ್ಲಿ ಅದನ್ನು ನೋಡ್ಕೋಬೇಕು. ಎಲ್ಲ ಈ ವೀಕು ಕಂಪ್ಲೀಟಾಗೆ ಪ್ಯಾಕ್ ಅಂತಲೇ ಹೇಳ್ಬೋದು ನಾನು. ಮತ್ತು ಮೇ ಮಂತ್ ಆದಮೇಲೆ ಫಸ್ಟ್ ಮೇ ಫಸ್ಟಿಂದ ಐಲ್ ಬಿ ಫ್ರೀ. ನಾನು ನಾರ್ಮಲಾಗೆ ನಂದು ಏನಿದೆ ರೆಗ್ಯುಲರಾಗಿ ವ್ಲಾಗೆಲ್ಲ ಹೆಂಗಿರುತ್ತೆ ಅದೆಲ್ಲ ನಾನು ಅಪ್ಲೋಡ್ ಮಾಡಿಕೊಂಡು ಆರಾಮಾಗೆ ವಿಡಿಯೋಸ್ ಮಾಡಿಕೊಂಡು ಇರ್ತೀನಿ ಅಂತಲೇ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ಹಿಂದಿನ ದಿವಸ ನಾನು ಏನು ಮಾಡಿದೆ ಅಂತ ಹೇಳ್ತೀನಿ. ನಮ್ಮ ಮನೆ ಹತ್ರ ಕ್ಯಾಲಿಫೋರ್ನಿಯಾ ಬರಿಟೋ ಆಗಿದೆ, ನಮ್ಮ ಮನೆ ಹತ್ರನೇ ಆಗಿದೆ. ಎಷ್ಟು ಸಕ್ಕತ್ತಾಗಿರುತ್ತೆ ಗೊತ್ತಾ. ಇನ್ನು ಕ್ಯಾಲಿಫೋರ್ನಿಯಾ ಬರಿಟೋದಲ್ಲಿ ಏನಂತ ಹೇಳಿದರೆ ಕಂಪ್ಲೀಟಾಗಿ ಡಯಟ್ ಫುಡ್ಗಳು ಏನೇನು ಇರುತ್ತೆ ಎಲ್ಲನೂ ಡಯಟ್ ಫುಡ್ಗಳೇ ಅವರು ಮಾಡೋದು. ಸೆಲೆಕ್ಟೆಡ್ ನಿಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಕೊಡ್ತಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನನ್ನ ನನಗೆ ತುಂಬ ಇಷ್ಟ ಆಗತ್ತೆ ಬರಿಟೋಸ್. ನಾನು ತುಂಬ ತಿಂತೀನಿ ಆ್ಯಕ್ಚುಲಿ. ಎಲ್ಲ ಅದರಲ್ಲಿ ಜಾಸ್ತಿ ಪ್ರೋಟೀನು ಮತ್ತು ಜಾಸ್ತಿ ಕಾರ್ಬೋಹೈಡ್ರೇಟ್ಸು ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗೇ ಇರೋವಂಥ ಫುಡ್ಗಳನ್ನ ಮೇಂಟೈನ್ ಮಾಡ್ತಾರೆ ಅವರು. ಆ್ಯಂಡ್ ಹೈಜಿನಾಗೂ ಇರುತ್ತೆ. ನಂಗೆ ತುಂಬ ಇಷ್ಟ ಆಗುತ್ತೆ. ಮುಂಚೆ ನಾನು ಝೊಮ್ಯಾಟೊದಲ್ಲಿ ಆರ್ಡರ್ ಮಾಡ್ಕೋತಾ ಇದ್ದೆ, ಬಟ್ ಇವಾಗ ನಮಗೆ ಎಷ್ಟು ಬೇಕು ಕ್ಯಾಲರೀಸು ನೋಡಿಕೊಂಡು ಏನು ಎತ್ತ ಅಂತ ನೋಡಿಕೊಂಡು ನಮಗೆ ಅವರು ಬೌಲ್ನ ಪ್ರಿಪೇರ್ ಮಾಡಿ ಕೊಡ್ತಾರೆ. ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ನಾನು ಸೋಮು ನಮ್ಮ ಮನೆ ಹತ್ರನೇ ಆಗಿರೋದ್ರಿಂದ ಸಂಜೆ ಏನಾದ್ರು ಬಂದು ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದು ತಿಂತಾಯಿದ್ವಿ ಅಷ್ಟೇ. ಆ್ಯಂಡು ಅವರು ನಾನು ಎಲ್ಲಿಗೆ ಕರೆದ್ರೂ ಸೋಮು ಇವಾಗ ಇವಾಗಂತೂ ಎಲ್ಲಿಗೆ ಬಂದ್ರೂ ಲ್ಯಾಪ್ಟಾಪ್ ಎತ್ಕೊಂಡು ಬಂದುಬಿಡ್ತಾರೆ, ಅವ್ರ ಕೆಲಸ ಅವ್ರು ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಆ ಥರ.
ತುಂಬ ಜನ ಏನಂದರೆ ನೀವು ಕೇಳ್ತಾ ಇರ್ತೀರಾ, ಪಾಪುದು ವೆಯ್ಟೆಲ್ಲ ನೀವು ಯಾಕೆ ಹೇಳಲ್ಲ ಇವಾಗ ಇವಾಗ, ಮುಂಚೆ ಎಲ್ಲ ಹೇಳ್ತಾ ಇದ್ರಿ ಇವಾಗೆಲ್ಲ ಯಾಕೆ ಹೇಳಲ್ಲ ನೀವು ಅಂತೆಲ್ಲ ಕೇಳ್ತಾ ಇರ್ತೀರಾ. ನನಗೆ ನಂಗೆ ಏನಂತ ಹೇಳಿದ್ರೆ, ನೀವೇನೂ ತಪ್ಪು ತಿಳ್ಕೊಬೇಡಿ. ಯಾಕೆ ಅಂದರೆ ಸೋಮು ನನಗೆ ಹೇಳಿದ್ದಾರೆ ಅವಳ ಬಗ್ಗೆ ಜಾಸ್ತಿ ಏನೂ ವಿಡಿಯೋಸಲ್ಲಿ ಅಪ್ಲೋಡ್ ಮಾಡಬೇಡ, ಏನೂ ಅಪ್ಡೇಟ್ ಮಾಡಬೇಡ, ಅವಳದು ವೆಯ್ಟು ಅದೆಲ್ಲ ಏನೂ ಹೇಳಬೇಡ. ಸೊ ಅದನ್ನು ಹೇಳಿದ್ರೆ ಏನಾಗುತ್ತೆ ಗೊತ್ತಾ, you start comparing your baby to another baby ಅನ್ನೋ ಥರ ಅನಿಸುತ್ತೆ. ಇವಾಗ ನನ್ನ ಪಾಪು ನಾನು ಏನೋ ಒಂದು ವೆಯ್ಟ್ ಹೇಳಿರ್ತೀನಿ, ಅದನ್ನು ಇನ್ನೊಂದು ಇನ್ನೊಬ್ಬರು ನೋಡಿಬಿಟ್ಟು ನಮ್ಮ ಪಾಪು ಇಷ್ಟಿಲ್ಲ ಅಥವಾ ನಮ್ಮ ಪಾಪು ಇದಕ್ಕಿಂತ ಜಾಸ್ತಿ ಇದೆ ಅಂತ ಜಡ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದನ್ನೆಲ್ಲ ಜಾಸ್ತಿ ಏನೂ ಹೇಳಬೇಡ ಅಂತ ಸೋಮು ನನಗೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ನಾನೇನು ಜಾಸ್ತಿ ಅವಳ ಬಗ್ಗೆ ವಿಡಿಯೋದಲ್ಲಿ ಹೇಳಲ್ಲ. ಅದರ್ವೈಸ್ ಮುಂಚೆ ಎಲ್ಲ ಹೇಳ್ತಾ ಇದ್ದೆ ಅಪ್ ಟು ಸಿಕ್ಸ್ ಮಂತ್ವರೆಗೂ ಓಕೆ, ಬಟ್ ಅದಾದಮೇಲೆ ಏನು ಬೇಡ ಅವಳಿಗೆ. ಏನಂದರೆ ವಿಡಿಯೋಸಲ್ಲಿ ಜಾಸ್ತಿ ನಾವು ಅದು ಇದು ಹಾಕ್ತಾ ಇರ್ತೀವಿ, ನಿಮಗೆ ಗೊತ್ತಿದೆ, ಬಿದ್ದು ಏಟ್ ಮಾಡ್ಕೊಂಡಿರೋದು ಅದೆಲ್ಲ ನೋಡಿದಾಗ ಅವ್ರು ಸ್ವಲ್ಪ ಹಂಗೆ ಹೇಳ್ತಾರೆ. ಅದಕ್ಕೆ ಅವ್ರ ಡಿಸಿಷನ್ನು ನಾನು ರೆಸ್ಪೆಕ್ಟ್ ಮಾಡಬೇಕು ಅಂತ ನಾನೇನು ಜಾಸ್ತಿ ಹೇಳಲ್ಲ ಅಷ್ಟೇ.
ನಾ ಏನನ್ನ ಕಾರುತ್ತಿಲ್ವ ನಾವೆಲ್ಲನ? ಯಾಕೆ?
ಇವತ್ತು ನಮ್ಮ ಮನೇಲಿ ಬೆಳಗ್ಗೆ ಬೆಳಗ್ಗೆ ಹೆಸ್ರು ಕಾಳು ಹುಳಿ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಜಾಸ್ತಿ ಹುಳಿಗಳೇ ನಾವು ಜಾಸ್ತಿ ಮಾಡೋದು. ಹೆಸ್ರು ಕಾಳು ಹುಳಿ, ಮಳ್ಳೆಕಾಳು ಮಳ್ಳೆ ಹುಳಿಕಾಳು ಸಾಂಬಾರು, ಆಮೇಲೆ ತುಂಬ ಈ ಥರ ಹುಳಿ ಸಾಂಬಾರುಗಳನ್ನ ಜಾಸ್ತಿ ಮಾಡ್ತೀವಿ ನಮ್ಮ ಮನೇಲಿ. ನನಗೆ ತುಂಬ ಇಷ್ಟ, ತುಂಬ ಫೇವ್ರೇಟು. ಅದಕ್ಕೋಸ್ಕರ ಇದಕ್ಕೆ ಜಾಸ್ತಿ ಬದನೆಕಾಯಿ ಇರಬೇಕು, ಆಮೇಲೆ ಖಾರ ಮತ್ತು ಹೆಸ್ರು ಕಾಳು ಅದನ್ನೆಲ್ಲ ನೆನೆಸ್ಬಿಟ್ಟು ಮಾಡ್ಬೋದು, ಹುರಿದ್ಬಿಟ್ಟು ಮಾಡ್ಬೋದು. ಹುರಿದ್ಬಿಟ್ಟು ಮಾಡಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನಿಮಗೇನಾದರೂ ರೆಸಿಪಿ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲೇ ನಾನು ಡೆಫಿನೆಟ್ಲಿ ಇದ್ರದ್ದು ನಿಮಗೆ ರೆಸಿಪಿನ ತೋರಿಸ್ತೀನಿ, ಓಕೆನಾ? ಇದು ಹುಳಿ ಸಾಂಬಾರೆಲ್ಲ ಮಾಡೋದು ಹೆಂಗೆ ಅಂತ. ಇದು
ಕಾಯ್ಕೊಂಡು ಕೂತಿರ್ತೀನಿ ಇಪ್ಪತ್ನಾಲ್ಕು ಗಂಟೆ.
ಇಲ್ಲ ಮತ್ತೆ ಇನ್ನೇನ್ ನಿನ್ ಕೆಲ್ಸ? ಅವಳು ಸ್ವಲ್ಪ ಜೊತೆಲಿ ಹೋಗು, ಆಮೇಲೆ ಬಿಡು. ಆಮೇಲೆ ನೀನು ನಿನ್ ಕರೆದ್ರು ಬರಲ್ಲ ಅವಳ ಹತ್ರ, ಅವಳದೇ ಪ್ರೊಫೆಷನ್ ಇರ್ತಾಳೆ. ಅಲ್ವಮ್ಮ? ಕರೆದ್ರು ಬರಲ್ಲ ಅವಳ ಊರನ್ನೋದು ಹಂಗೆ ಆಮೇಲೆ ನಾನು ಕರೆದ್ರು ಬರಲ್ಲ ಗೌರಮ್ಮ.
ಮೂರ್ನಾಲ್ಕು ವಿಷಲ್ ಹೊಡ್ಸಮ್ಮ.
ನಮ್ಮ ಪಾಪುಗೆ ಇನ್ನೂ ರೆಗ್ಯುಲರ್ ಫುಡ್ ರೊಟೀನ್ ಸ್ಟಾರ್ಟ್ ಆಗಿಲ್ಲ. ಹಾಗಾಗಿ ಅವಳಿಗೆ ನಾವು ಇನ್ನೂ ಅವಳಿಗೆ ಮುದ್ದೆ ಮತ್ತು ಆ ಥರದ್ದೇನೆ ಕೊಡ್ತಾಯಿದ್ದೀವಿ. ಮುದ್ದೆ ಮತ್ತು ಅನ್ನ, ದಾಲು ಆ ಥರದ್ದೇನೆ ಕೊಡ್ತಾ ಇರೋದು. ತುಪ್ಪ, ಬೆಣ್ಣೆ ಈ ಥರದ್ದು ಕೊಡ್ತಾಯಿದ್ದೀವಿ. ಮಜ್ಜಿಗೆ ಅನ್ನ ತಿಂತಾಳೆ, ತುಂಬ ಇಷ್ಟಪಟ್ಟು ತಿಂತಾಳೆ ಮಜ್ಜಿಗೆ ಅನ್ನ ಮಾತ್ರ. ಮತ್ತು ಮಜ್ಜಿಗೆನೂ ಕುಡಿಸ್ತಾ ಇರ್ತೀವಿ ನಾವು ಅವಾಗವಾಗ ಒಂದು ಲೋಟ. ಇವಾಗ ತುಂಬ ಸಮ್ಮರ್ ಇದೆ, ಅದು ಪ್ರಾಕ್ಟೀಸ್ ಆಗಬೇಕು ಅಂತ ಹೇಳಿಬಿಟ್ಟು ಒಂದು ಲೋಟ ಮಜ್ಜಿಗೆ ಕೊಡ್ತೀವಿ. ಅದೇನೋ ಗೊತ್ತಿಲ್ಲ, ಫಸ್ಟ್ ಟೈಮ್ ಕೊಟ್ಟಾಗ್ಲೇ ತುಂಬ ಇಷ್ಟಪಟ್ಟು ಕುಡಿತಾ ಇದ್ಲು ಮಜ್ಜಿಗೆನ. ಒಂದೊಂದೇ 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 ನಿಧಾನಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅವಳಿಗೆ ರೆಗ್ಯುಲರ್ ಫುಡ್ ರೊಟೀನು.
ಬೇಕಾ? ಕಾಲು ಕಾಲು ಕಾಳಂತೆ. ಹ್ಞೂ, ಇಲ್ಲಿ ಕಾಲು ಕಾಲು ಇಸ್ಕೊ. ಹ್ಞೂ,
ಏಯ್ ಕೂದಲ ಇದೆ ನೋಡಿ, ಕೂದಲು ತೆಗಿ.
ಇಲ್ಲ ಇಲ್ಲ, ಕಾಣ್ತಾನೆ ಇಲ್ಲ ನನಗೆ. ಅದಕ್ಕೆ ಹಿಂಗೆ ಹಿಂಗೆ ಉರ್ತಿತ್ತದು ಪಾಪ. ಹ್ಞೂ,
ಮೆಣಸಿನ್ಕಾಯಿ ಹಾಕ್ಬಿಟ್ಟ ನೋಡಲ್ಲ, ಇನ್ನೊಂದು ಐತೆ.
ಹೌದಾ? ಸಾಕು ಬಿಡು, ಸಾಕು ಬಿಡು. ತುಂಬ ಕರ್ ಗೊರಕ್ಕೆ ಶುರು ಮಾಡ್ಬಿಡ್ತಾಳೆ. ಹ್ಞೂ, ತಿನ್ನಪ್ಪ, ತಿನ್ನು ತಿನ್ನು ಬಂಗಾರು, ತಿನ್ನು. ಕಾಲು ಉಯ್ ಕಾಲು ತಿನ್ನು.
ಹಾಯ್ ಗೈಸ್, ಬೆಳಗ್ಗೆ ನಮ್ಮ ಮನೇಲಿ ಇವಾಗ ಪಲಾವು ಮತ್ತು ಮೊಸರು ಬಜ್ಜಿ ಸೊ ತಿಂತಾ ಇದ್ದೀವಿ. ಇವಾಗ ಟೈಮು ಒಂಬತ್ತು ಗಂಟೆ, ಎಕ್ಸಾಕ್ಟ್ಲಿ ಒಂಬತ್ತು ಗಂಟೆ. ಸೊ ತಿನ್ನೋಣ ಹಂಗಾದರೆ. ಮಸಾಲ ಜಾಸ್ತಿ,
ಖಾರ
ಮಸಾಲೆ ಜಾಸ್ತಿ
ಅಯ್ಯ, ಅದನ್ನೇ ಎತ್ತಿಟ್ಟಿದ್ದೀನಿ ಕಣಮ್ಮಿ, ಅದನ್ನೇ ತೆಗ್ದಿಟ್ಟೆ. ಜಾಸ್ತಿ ಆಗುತ್ತೆ ಅಂತ ಸ್ವಲ್ಪ ಹಾಕ್ಬಿಟ್ಟು.
ತುಂಬ ಆಗ್ಬಿಟ್ಟಿದೆ
ಯಾವಲ್ಲ ಇದು ಹೆಂಗೆ ಹೋಯ್ತಾವ?
ನೋಡು. ಬರೀ ಅಳು ಅಳು, ಅಮ್ಮ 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 ಬೇಕು. ಅಳ್ಬೇಡ ಅಳ್ಬೇಡ.
ಅಲ್ಲಡಲಿ ಅಲ್ಲಡಲಿ ಅಲ್ಲಡ. ಐ ಅಬ್ಬಾ ಗೈಸ್, ಯಾರಂತ ಗೊತ್ತಾಯ್ತಾ? ಮಂಜು ಪಾಪು ಎದ್ದು ಬಂದಿದ್ದಾಳೆ ನೋಡಿ ನಮ್ಮ ಮನೆಗೆ. ನಾನೇ ಹೇಳ್ದೆ ಕರ್ಕೊಂಡು ಬಾರೇ ಅಂತ ಹೇಳಿದ್ನಾ, ಅದಕ್ಕೆ ಕರ್ಕೊಂಡು ಬಂದಿದ್ದಾಳೆ. ಬಟ್ ಅಳ್ತಾಳೆ, ಗೊತ್ತಾಗುತ್ತೆ ಅವಳಿಗೆ ನಾನು ಯಾರು ಅಂತ. ಅಳ್ಬೇಡ, ಇಲ್ಲೋಡಿಲಿ ಇಲ್ಲೋಡಿಲಿ ಫೋನ್ ನೋಡಪ್ಪ ಹೆಂಗಿದೆ. ನಿದ್ದೆ ಆಗಿಲ್ಲ ಅವಳಿಗೆ, ಅದಕ್ಕೆ ಅಳ್ತಾ ಇದ್ದಾಳೆ. ಅವ್ವಾ ಕಿಕ್ಕಿ, ಅಯ್ಯೋ ನೋಡಪ್ಪ ಇಲ್ಲಿ ಹೆಂಗಿದೆ. ಅಳ್ಬಾರ್ದು ಪುಟ್ಟ, ಅಳ್ಬಾರ್ದು. ಅಕ್ಕ ಅಳ್ತಿದ್ದಾಳೆ ಗೈಸ್, ತುಂಬ ಅಳ್ತಿದ್ದಾಳೆ, ಅಳ್ತಾ ಇದ್ದಾಳೆ ಅಕ್ಕ. ಹ್ಞೂ ಅಳ್ಬಾರ್ದು ಪುಟ್ಟ, ಅಳ್ಬಾರ್ದು. ಓ ಓ ಓ ಓ ಹ್ಞೂ ಅಳ್ಬೇಡ ಅಳ್ಬೇಡ ಬಿಡು, ಅಳ್ಬೇಡ ಅಳ್ಬೇಡ, ಅಳ್ಬಾರ್ದು. ಯಾಕೆ ಅಳ್ತೀಯ ಪುಟ್ಟ? ಹ್ಞೂ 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 ಅಳ್ಬೇಡ ಅಳ್ಬೇಡ ಅಳ್ಬೇಡ, ಹಾಂ ಅಳ್ಬೇಡ ಅಳ್ಬೇಡ, ಓ ಅಳ್ಬೇಡ. ಮಂಜು ನೀನೇ ಬೇಕೇನೋ ಒಂಚೂರು ನೋಡಿ, ಹಿಂಗೆ ಕೈಯಲ್ಲಿ ಆಡಿಸಿ ಆಡಿಸಿ ಮಲಗಿಸು.
ಆರಿಪ್ಪ, ಆರು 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 ಆರು.
ಇಚ್ಚಿರದ ಇಚ್ಚಿರದ
ಏನು ಕಾಣ್ತಾ ಏನೋ
ನೋಡು, ನೀನು ಎತ್ಕೊಂಡ್ರೆ ಮಾತ್ರ ಸುಮ್ಮನೆ ಇರ್ತಾಳೆ.
ಗೊತ್ತಾಗುತ್ತೆ ಬಿಡು. ಆಂಟಿಮ್ಮ ಆಂಟಿ, ಹಾಂ ಹಾಂ, ಅಳ್ಬಾರ್ದು
ಅಳ್ಬಾರ್ದು ಕಣ. ಆಹಾ ಹಾ ಹಾ, ಅಮ್ಮ ಎತ್ತಿದ ತಕ್ಷಣ ಸುಮ್ಮನೆ ಬಿಟ್ಲು.
ಅಲ್ಲಪ್ಪ, ಹ್ಞೂ ಅಳ್ಬಾರ್ದಪ್ಪ, ಜಾಣೆ ಹಾಕು ಜಾಣೆ.
ಫ್ಯಾನ್ ಅಡಿಗೆ ನೋಡು, ಫ್ಯಾನ್ ಅಡಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲೈತೆ.
ಶು
ಸೆಕೆ ಬೇರೆ ಕಣೆ ಅವಳಿಗೆ.
ಯಾಕದು ಅದಕ್ಕೆ
ಆ ಬಟ್ಟೆ ತೆಗಿತೀಯ ಅವಳಿಗೆ? ಇರ್ಲ ಹಂಗೆ
ಎಲ್ಲ ತೆಗೆದ್ರೇನು ಮಲಗ್ತಾಳೆ ಮತ್ತೆ ಅದ್ರ ಹಾಕೋದೇನು ತೆಗಿಯೋದೇನು ಅಂತ.
ಮಲ್ಕೋತಾಳ? ಸೆಕೆ ಅಲ್ಲ, ಅದಕ್ಕೆ ಹೇಳ್ದೆ.
ಹ್ಞೂನಮ್ಮ, ಫಾನ್ ಅಲ್ಲಿ ಬಂದಿಯಪ್ಪ, ಅಲ್ಲಿ ಬಂದಿ ಮನೆ ಆಂಟರ್ ಮನೆಗೆ ಬಂದಿಯಪ್ಪ. ಅಮ್ಮ ಆಂಟರ್ ಮನೆಗೆ ಬಂದಿಲ್ಲಮ್ಮ ಆಂಟಿ. ಇಲ್ಲ ಬಿಡಪ್ಪ.
ನೋಡ್ದ, ನೀನು ಎತ್ಕೊಂಡ್ರೆ ಮಾತ್ರ ಸುಮ್ಮನೆ ಇರ್ತಾಳೆ.
ಹ್ಞೂ ಆಂಟಿಮ್ಮ ಆಂಟಿ ಅಳ್ಬಾರ್ದಪ್ಪ.
ಅಯ್ ನಿನ್ನ
ಆಂಟಿ ಮನೆ
ಅಬ್ಬಬ್ಬಬ್ಬಬ್ಬಬ್ಬಬ್ಬ ಮೂಗು ನೋಡು.
ಉಲ್ಲ ಬಿಡು, ಉಲ್ಲಮ್ಮ, ಉಲ್ಲ ಬಂಗಾರ, ಅಲ್ಲೇ ಬಂಗಾರ, ಇಲ್ಲಪ್ಪ.
ಅಯ್ಯೋ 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 ಅಯ್ಯೋ, ಆಯ್ತವ ಆಯ್ತವ, ಅಳ್ಬೇಡ. ಹ್ಞೂ
ಆಯ್ತು ಮನೆ ಹಾಕಮ್ಮ. ನೋಡು, ಅಕ್ಕ ಮಲಗಿದಾಳೆ ನೋಡು.
ಉಳಿಲ್ ಮಲ್ಗೋಳೆ
ಲಕ್ಷ್ಮಿ ಅಕ್ಕ ಮಲಗಿರೋದು ನೋಡು.
ಹೇಳು. ತಕ್ಷ ಎಷ್ಟು ಚೆನ್ನಾಗಿ ಮಲ್ಗ್ಯಾಳೆ.
ನೋಡು, ಅಕ್ಕ ಮಲಗಿದ್ದಾಳೆ. ಹ್ಞೂ, ಬುಜ್ಜು ಬಂತು ನೋಡಿ, ಬುಜ್ಜು ಬುಜ್ಜು ಬಂದು ಬುಜ್ಜು.
ಅಳಬಾರ್ದು ಪುಟ್ಟ.
ಆರಮ್ಮ ಆರಮ್ಮ.
ಶೆಕೆ ಇಲ್ಲೆಲ್ಲ ಶೆಕೆ ಕಿತ್ಕೊಂತೈತೆ ಅವಳಿಗೆ.
ಹ್ಞೂ, ಒಬ್ಬ ಸಲ ಹಂಗೆ ಆಗ್ಬಿಟ್ಟಿದಾವಕ್ಕ ಗುಳ್ಳೆ.
ಹ್ಞೂ ಹಾಂ, ಅದು ಅದು ಮಾಮೂಲಿ ಬಂದೇ ಬರುತ್ತೆ ಬರುತ್ತೆ ಆಮೇಲೆ ಹೋಗುತ್ತದೆ ಎಲ್ಲ.
ಹ್ಞೂ, ಕೆರೀತಾಳಕ್ಕ ಹಂಗೆ.
ಹ್ಞೂ, ಅಲ್ಲಿ ಉಗುರೆಲ್ಲ ಕಟ್ ಮಾಡಿಯಾ? ಇಷ್ಟಿಷ್ಟು ಉದ್ದ ಬಿಟ್ಟಿಯಲ್ಲಿ
ಹ್ಞೂ, ಇಲ್ಲ, ಮೊನ್ನೆ ಕಟ್ ಮಾಡಿದ್ದೀನಕ್ಕ, ಮತ್ತೆ ಬಂದಿದ್ದಾವೆ.
ಮತ್ತೆ ಬರುತ್ತೆ, ಬೇಗ ಬರುತ್ತೆ.
ಹಾಂ, ಕಟ್ ಮಾಡ್ಬೇಕಂದ್ರೆ ಇವತ್ತು ಹಂಗೆ ಕರ್ಕೊಂಡು ಅಲ್ಲಿ ಎಡಪ್ಪ.
ಓನಪ್ಪ.
ಒಳ್ಳೆ ಬಂಗನ, ಒಳ್ಳೆ ಮನೆ.
ಹ್ಞೂ, ಕುತ್ಕೋ ಇಲ್ಲಿ ಹೇಳ್ತೀನಿ.
ಆಯ್ತಮ್ಮ.
ಅವಳು ಅವಳಿಗೆ ಇಷ್ಟ ಆಗ್ತಿಲ್ಲ, ಹೊಸ ಜಾಗ ಅಲ್ಲ, ಮತ್ತು ನಿದ್ದೆ ಬೇಕು ಅವಳು ಇವಾಗ ಸರಿಯಾಗಿ.
ಹಾಂ, ಇವಾಗ ಮಲಗ್ಬೇಕು. ಮಲಗ್ತಾ ಇದ್ಲಲ್ಲ, ನಾನು ಹಂಗೆ ಕರ್ಕೊಂಬಂದ್ಬಿಟ್ಟೆ, ಅದು ಕಷ್ಟನೇ ಇವಾಗ.
ಹ್ಞೂ, ಅಳ್ಬೇಡ ಬಿಡಪ್ಪ.
ಆರಪ್ಪ, ಆರು ಬಂದು ಆರು
ಹ್ಞೂ, ಅಳ್ಬೇಡ ಬಿಡಪ್ಪ.
ಆರು ಮನೆ ಹಚ್. ಅಯ್ಯೋ, ನಾಯಿ ಬಂದೈತೆ ನಮ್ಮಲ್ಲಿ.
ಹ್ಞೂ.
ನಾಯಿ ನಾಯಿ, ಒಳ್ಳೆ ಬಿಡ ಮನೆ. ಅಳ್ಬಾರ್ದಪ್ಪ, ಅಳ್ಬಾರ್ದು.
Don't do it. No. No, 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 no. ಏನಿದು? ಏನಾಗ್ತಿದೆ? ಯಾರು ನೀವು? ಓ, ಏನಾಗ್ತಿದೆ? ಮಲ್ಕೊ ಮಗ್ನೆ, ಸ್ವಲ್ಪ ಹೊತ್ತು ಮಲ್ಕೊಳಪ್ಪ, ಸ್ವಲ್ಪ ಹೊತ್ತು ಮಲ್ಕೊ, ಒನ್ ಅವರ್ ಮಲ್ಕೊ ಸಾಕು. ಹ್ಞೂ, ವಾವ್, ಏನು ಯೋಚನೆ ಮಾಡ್ತಾ ಇದೀಯಾ? ಮಲ್ಕೊ, ಸ್ವಲ್ಪ ಹೊತ್ತು ಮಲ್ಕೊ. ನನ್ನ ಮಗಳಂತೂ ಎದ್ದು ಬಂದಿದ ತಕ್ಷಣ ಎಷ್ಟು ಖುಷಿ ಪಡ್ತಾಯಿದ್ಲು ಅಂದರೆ, ಯಾವುದೋ ಪಾಪ ಬಂದಿದೆ, ಯಾವುದೋ ಪಾಪ ಬಂದಿದೆ ನಮ್ಮ ಮನೆಗೆ ಅಂತ ಹೇಳಿಬಿಟ್ಟು ಚೆನ್ನಾಗಿ ಆಟ ಆಡಿಸ್ತಾ ಇದ್ಲು. ಅವಳ ಹತ್ರ ಹೋಗಲಿಲ್ಲ, ಹಂಗೆ ದೂರದಿಂದನೇ ಕೂತ್ಕೊಂಡು ನೋಡೋದು, ಮುಟ್ಟೋದು, ಹಂಗೆ ಲೈಟಾಗಿ ಟಚ್ ಮಾಡೋದು, ಹಂಗೆ ಮಾಡ್ತಾ ಇದ್ಲು.
ಮಾಡು, ಮತ್ತೆ ಕೊಡು ಪಾಪುಗೆ. ಮಾತಾಡಿಸ್ಬೇಡ.
ಬಾ ಬಾ.
ನಾನು ಮಾಡ್ತೀನಿ, ನಾನು ಆನ್ ಮಾಡ್ತೀನಿ. ಅದಾ ಅದು ಆನ್ ಆಗಿಲ್ಲ. ಯಾರಪ್ಪ? ಯಾರು ಪುಟ್ಟ?
ಪಾಪ ಮಲಗಿದೆಯಲ್ಲ ಪಾಪ?
I I ಪಾಪ
ಆ
ತೋರ್ಸ್ ತೋರಿಸ್ತಾ ಇದ್ದಾಳೆ, ನೋಡ್ಬೇಕಂತೆ.
ಮಲಗಿದೆಯಲ್ಲ ಪಾಪ? ಹ್ಞೂ, ನೋಡಮ್ಮ, ನಿಂದು ನಿದ್ದೆ ಆಯ್ತಾ?
ಅಷ್ಟೇ ಮಲಗೋದು, ಅರ್ಧ ಗಂಟೆನೂ ಮಲಗಿಲ್ಲ ಅವಳು.
ಅಮ್ಮೋ, ನಿದ್ದೆ ಆಯ್ತಪ್ಪ? ಹ್ಞೂ
ಐ
ಪಾಪು ಮಲಗಿದೆಯಲ್ಲಮ್ಮ? ಹ್ಞೂ ಪಾಪ,
ನೀನು ಎದ್ದೊಳಿಸ್ಬೇಡ ಪಾಪು.
ಈಗ ಎದ್ರೆ ನಾನು ಕೆಲಸ ಮಾಡಕ್ಕೆ ಬಿಡಲ್ಲ ಅವಳು.
ಹ್ಞೂ ಬಾ, ನೀನು ಎದ್ದೊಳಿಸ್ಬೇಡ ಬಾ, ನಿನ್ನ ಪಾಡಿಗೆ ನೀನು ಕುತ್ಕೊಂಬಿಡು.
ಅಮ್ಮೋ,
<laughs> ಆಮೇಲೆ ಆಟಾಡಂತೆ ಬಾ.
ಮಲಗಿದ್ದಾಳಪ್ಪ. ಪಾಪ ಪಾಪ ತೆಗಿ.
ಅಯ್ಯಯ್ಯ, ನೀನು ಹಂಗೆಲ್ಲ ಮಾಡಬೇಡ ಬಾರೆ, ಮಲ್ಕೊಳ್ಳುತ್ತೆ ಬಾ ಪಾಪು ಬಾ. ಯಾರಿರ್ಬೋದು? ಹೆಂಗಪ್ಪ ಮಾಡೋದು? ಚಿನ್ನ ಚಿನ್ನ, ವಾ, ಯಾರು? ಹ್ಞೂ ಐ ಹ್ಞೂ, ನೀನು ಎದ್ದೊಳಿಸ್ಬಾರ್ದು ಆಯಿತಾ? ಹಾಂ, ಪಾಪು ಮಲ್ಕೊಂಡಿದೆ. ಹ್ಞೂ, ಪಾಪ ಮಲ್ಕೊಂಡಿದೆ, ಪಾಪ ಮಲ್ಕೊಂಡಿದೆ ಪುಟಾಣಿ. ನೀನು ಹಂಗೆ ಹೋಗ್ಬಾರ್ದು. ನೀನು ಎದ್ದು ಎದ್ದೊಳಿಸ್ಬಿಟ್ರೆ ಅದು ಆಮೇಲೆ ಡಿಸ್ಟರ್ಬ್ ಆಗಿಬಿಡುತ್ತೆ ಪಾಪುಗೆ. ಹ್ಞೂ, no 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 no, ನೀ ಹಾಗೆ ದೂರದಿಂದ ಮುತ್ಕೊಡು ಸಾಕು. ಪಾಪ ಪಾಪ ಹೆಂಗೈತಪ್ಪ ಪಾಪ? ಅಯ್ಯ, ಮಲ್ಕೊಂಡಿದೆ ಅಲ್ಲ ಆ ಥರ. ಜೋಜೋ ಮಾಡು ನೀನು, ಜೋ ಜೋ ಲಾಲಿ. ಹತ್ತು ಬೇಡ ಕಣೆ. ಹಾಂ ಹಾಂ ಹ್ಞೂ, ನಾನು ಎಲ್ಲಿಗೆ ಬರಲಿ? ಹಾಂ ಹೇಳು, ಎಲ್ಲಿಗೆ ಬರಲಿ? ಕರಿಬೇಕಾ ಪಾಪುನ? ಹಾಂ.
ಅಯ್ಯೋ, ನೀನು ಅಲ್ಲೆಲ್ಲ ಹೋಗ್ಬೇಡ, ಕೂತ್ಕೋ ಸುಮ್ಮನೆ ಕೆಳಗಡೆ. ಇಲ್ಲಿ ಚಿನ್ನು ಜಾಣ ಮಾಡಪ್ಪ, ಇಲ್ಲಿ ಜಾಣ ಮಾಡು, ಜಾಣ. ಅಯ್ಯ ಜಾಣ ಮಾಡು, ಹಿಂಗೆ ಜಾಣ ಮಾಡು. ಓ ಜಾಣ ಜಾಣ. ಹ್ಞೂ ಎದ್ದು ಇಲ್ಲೋಡು ಏನು ಮಾಡ್ತವಳೆ ಅಂತ. ದೂರ ಕುತ್ಕೋಬೇಕು ಚಿನ್ನು. ಅಯ್ಯೋ ನೀನು ಹ್ಞೂ ಹ್ಞೂ ಜಾಣ ಮಾಡು, ಜಾಣ ಜಾಣ. ದೃಷ್ಟಿ ಆಗುತ್ತಲ್ಲನಪ್ಪ. ಹ್ಞೂ ಐ ಏನು ಹಂಗೆ ನೋಡ್ತಿದ್ಯಾ ಪುಟ್ಟ? ಜಾಣ. ವಾವ್, ಜೋಜೋ ಅಲ್ಲನಪ್ಪ, ಜೋಜೋ ಮಾಡು ಹೆಂಗೆ. ಜೋಜೋ ಲಾಲಿ ಮಲಗಮ್ಮ ಕಂದ ಲಾಲಿ ಲಾ. ಅಯ್ಯೋ ಹೊಡಿಬಾರ್ದಂಗೆ ಜೋರ. ಮಂಜು ಪಾಪುಗಂತೂ ತುಂಬ ಶೀತ ಆಗಿ ಒಂಥರ ತುಂಬ ಉಸಿರಾಡೋಕ್ಕೆ ಗೊರ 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 ಅನ್ನತ್ತೆ ಯಾವಾಗ್ಲೂ. ನಾನು ಅದಕ್ಕೆ ಹೇಳ್ತಿದ್ದೆ, ತುಂಬ ನೀನು ತಣ್ಣೀರು ಅದೆಲ್ಲ ಏನೂ ಮುಟ್ಬಾರ್ದಿತ್ತು ಇಷ್ಟು ಬೇಗ ಅಂತ. ಬಟ್ ಅನಿವಾರ್ಯ, ಏನೂ ಮಾಡೋಕ್ಕಾಗೋದಿಲ್ಲ. ಇವಾಗ ಆಲ್ರೆಡಿ ಮಂಜು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾಳೆ. And life life must go on ಅಂತ ಹೇಳ್ತಾರಲ್ಲ, ಆ ಥರ ಅಷ್ಟೇ, ಏನೂ ಮಾಡೋದಕ್ಕಾಗಲ್ಲ ಪರಿಸ್ಥಿತಿಗಳು. ಸೊ ಯಾ, ಇವತ್ತಿನ ಒಂದು ಈ ವ್ಲಾಗ್ ನಮಗೆ ಇಷ್ಟ ಆಗಿದ್ದರೆ please hit like, share and comment. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ tata and take care guys. ಕುತ್ಕೊಂಡು ಆಟಾಡೋಕ್ಕೆ ಏಜ್ ಅಲ್ಲ ಪುಟ್ಟ, ಇನ್ನು ಸುಮ್ಮನಿರು.